ಅಲ್ಲ, ಏಟೊತ್ತು ಕೆಲ್ವು ಹೋಯ್ತಾಳ ಬತ್ತಳ, ಒಂದು ಅರ್ಥ ಆಗೋಕಿಲ್ವ? ಏನು ಇವ್ರಪ್ಪ ಒಂದು ತಿಂದಿವಿ ಏನತ್ರ ಮಾಡ್ತಾಳ? ನಾವೇನಾರು ಕೇಳಿವೇನ? ಇವ್ರ ಒಂದು ಇವ್ರಪ್ಪಂದ ಇವ್ರನಿಂದ ನನ್ಗೆ ರೊಕ್ಕ ಬರ್ಬೇಕು, ಈಸ್ಕೊಬತ್ತೀನಿ ಈಸ್ಕೊಬತ್ತೀನಿ ಅಂತ ಆಗ್ಲೆಲ್ಲ ಹೋಯ್ತಾಳಲ್ಲ ಹೊರಕ ಇವಳು. ನಮ್ಮ ಅವ್ವ ಅಡುಗೆ ಮಾಡಿಡು ಅಂದ್ರೆ ಸಂಕಟಿ ಒಳಗ ಹೊರಗೆ ಹೋಗೋದ ಕಲ್ತ್ಬಿಟ್ಟವಳಲ್ಲ.
ಹೋರಿ ಮನೆಯಾಗೆ ಕುಂತೀರಾ? ಹ್ಞೂ, ನಾನು ಅವ್ವ ರೊಟ್ಟಿ ತಕೋಗಿದ್ದೆ, ಒಂಚೂರು ಕೆಲಸ ಇತ್ತು, ಅದಕ್ಕೆ ಹೋಗಿ ಬರೋಣ ಅಂತ ಹೋಗಿದ್ದೆ.
ಓಹೋ, ದೊರೆ ಮಗಳು. ನಾನು ನಿನ್ಗೋಸ್ಕರನೇ ಕಾಯ್ತಾ ಇದ್ದೆ. ಏನು ಮೇಡಮ್ ಅವರು ಇವತ್ತು ಬೇಗನೆ ಬಂದ್ಬಿಟ್ಟಿರಿ ಯಾಕ? ಅವ್ವ ಅತ್ತಿಗೆ ಯಾರು ಇದ್ದಿಲ್ವೇ? ಯಾಕ ಮನೆ ಒಳಗೆ ಯಾರು ಸೇರ್ಸ್ಕೊಳ್ಳಿಲ್ವೇ?
ಅಲ್ಲ ಕಣ್ರಿ, ನಾನು ನೋಡ್ತಾನೆ ಇದ್ದೀನಿ, ಯಾಕಂಗ ನನ್ನ ಕಂಡ್ರೆ ಉರು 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 ಅಂತೀರಿ? ಹಾಂ, ಎಲ್ಲೂ ಹೋಗೋಂಗಿಲ್ಲ, ಎಲ್ಲೂ ಬರೋಂಗಿಲ್ಲ. ನಾನೇನು ಮನೆ ಒಳಗೆ ಕುವಾಕ ಕುತ್ಕೊಂತ ಹೇಳ್ತೀಯೇನ? ಓ, ನಿಂದ ಭಾರಿ ಆಯ್ತು ಕಣ್ರಿ. ಹಾಂ, ಮದುವೆ ಆಗಿ ಅಂದ್ಬಿಟ್ಟು ಈಟೊಂದು ದರ್ಪ ತೋರ್ಸೋದಲ್ಲ ನೀನು. ಲೋ ಲೋ ಚಿನ್ನಾರಿ ಮುತ್ತ, ಯಾಕಲ್ಲ ರೇಗ್ತಿದ್ದಿ? ಸುಮ್ಕಿರಲ್ಲ, ಯಾಕಲ್ಲ ಯಾಕಲ್ಲ ಕಿಚ್ಚಾಡ್ತಿದ್ದಿ? ಹಂಗ್ರೆ ರೇಗ್ಬಿಡಕ ಸುಮ್ಕಿರಲ್ಲ ಪಾಪ, ಸುಮ್ಕಿರು. ನಂಗೆಲ್ಲ ಗೊತ್ತೈತಿ ಕಣತ್ತೆ. ಹಾಂ, ಹಿಂದೆಯಿಂದ ಮಾತಾಡ್ಸಿ ಮುಂದೆಯಿಂದ ಸಮಾಧಾನ ಮಾಡಕ್ಕೆ ಬರ್ಬೇಡ್ರಿ. ನೀವೇ ಎಲ್ಲ ಹೇಳ್ಕೊಡೋದು ಬಿಡೋದು ಅನ್ನೋದು ನನಗೆ ಗೊತ್ತೈತಿ. ಹಾಂ, ನಾನು ಎಲ್ಲಾರು ಹೊರಗೆ ಹೋಗಂಗಿಲ್ಲ. ಹ್ಞೂ, ನಮ್ಮ ಅಪ್ಪನ ಮನೆ ಆಸ್ತಿದ್ ಮಾತ್ರ ಏನಾರು ಕೇಳಕ್ಕೆ ಬಿಡಕ ಮುಂದೆ ಯಾರು ಕೇಳ್ತಾರ? ಇವಾಗ ನೀವು ನಿಂತ ನಿಮ್ಮ ಮಗಳು ಕೊಟ್ಟಿಲ್ಲೇನ? ಹ್ಞೂ, ಕೊಡ್ಬೇಕು ಬಿಡ್ಬೇಕು ಆಸ್ತಿ ಅಂತ ಮಾತಾಡ್ತೀರಿ. ನಾವು ನಮ್ಮ ಅಪ್ಪನ ಮನೆಯಿಂದ ಇಸ್ಕೊಂಬಂದ್ರೇನು? ಲೋ ಲೋ ಮುತ್ತ ಮುತ್ತ ಚಿನ್ನಾರಿ ಮುತ್ತ, ಯಾಕೋ ಹಂಗೆ ಕೊಡದೆ? ಏ, ಮನೆ ಹೆಣ್ಮಕ್ಳು ಕುಡಿತಾರೆ ಇಲ್ಲ, ನಮ್ಮ ಮನೆ ಹೆಣ್ಮಕ್ಳು ಬೇರೆ ಮನೆ ಆಗತ್ತಲ್ಲ. ಹ್ಞೂ, ಹಂಗೆ ಹೊಡಿತಾರೆ ಇಲ್ಲ ಹೆಣ್ಮಕ್ಳುಗ? ಏಯ್ ಬಲ ಇಂದಕ, ಬಲ ಬಲ. ಏ ಚಿನ್ನಾರಿ ಮುತ್ತ, ಬಾ ಇಂದಕ.
ಸುಮ್ಕಿರವ, ನಾನು ನೋಡ್ತಾನೆ ಇದೀನಿ. ಸಲಿಗೆ ಕೊಟ್ಟಷ್ಟು ನೀನು ಅಂದೆ, ಹ್ಞೂ ಅದು ಬಸ್ತಲ್ಲಿ ಇಟ್ಕ ಅದು ಬಸ್ತಲ್ಲಿ ಇಟ್ಕ ಇರ್ತೀಯ ಅಂತೇಳಿ ನಾನು ಇಟ್ಕೊಳ್ದಂಗೆ ಲೂಸ್ ಬಿಟ್ಟಿತ್ತ ನೋಡು, ಹೆಂಗೆ ಮಾತಾಡ್ತಾಳೆ ಹೆಂಗೆ ಬಿಡ್ತಾಳೆ. ನನಗೆ ದೂಸರ ಮಾತಾಡ್ತಾಳೆ ಕಣವೋ. ಈಗಾರು ಇಷ್ಟು ಹ್ಞೂ ನಿಮ್ಮ ಅವ್ವಂಗ ನಾವು ಇಟ್ಟು ಹಾಕ್ಬೇಕಾ ಬಿಡ್ಬೇಕಾ? ಹ್ಞೂ, ಅವ್ರ ಅಣ್ಣ ಮನೆಯಾಗ ಏನ್ ತಂದಳ ನಿಮ್ಮ ಅವ್ವ ಬಿಟ್ಟವಳ. ನೀನೇ ನಿಮ್ಮ ಅಪ್ಪನ ಮನೆಯಿಂದ ಏನು ಕೇಳಿಲ್ಲ ಬಿಟ್ಟಿಲ್ಲ, ಇವಳು ಯಾಕಂತ? ಇವಾಗ ಗೌಡ ಆಗಿ ಹೋದ್ಮ್ಯಾಗ 1 ರೂಪಾಯಿ ರೊಕ್ಕ ಇಲ್ಲ ಇನ್ನತ್ರ. ಹ್ಞೂ, ಇದು 5 ಎಕರೆ ಒಮ್ಮನ ಹೆಸ್ರಾಗದ, ಎಲ್ಲ ಒಮ್ಮನ ಹೆಸ್ರಾಗದ. ನೀನು ಅದಕ್ಕೆ ತಾನೆ ಹ್ಞೂ ನಾ ಸಂಪಾದನೆ ಮಾಡಿಟ್ಟಿರೋದು, ನಂಗೆ ಗಂಡ ಸಂಪಾದನೆ ಮಾಡಿಟ್ಟಿರೋದು, ಯಾರು ಕೊಡು ಮಾಡ್ಬಿಟ್ಟು ನಿಮ್ಮ ಮಗಳು ಕೊಡ್ತಿರೋದು. ನಾವೇನಾದ್ರು ಇವ್ರ ಅಪ್ಪನ ಮನೆಯಿಂದ ಇಸ್ಕೊಬ ಅಂತ ಬಗ್ಲಿವ ಇವಾಗ ಅವ್ರಾಗ ಅವ್ರ ಕೊಡ್ತ್ಕೋ, ನಾವಾಗ ನಾವೇ ಕೇಳ್ಕೊ, ಬಾರಿ ವ್ಯತ್ಯಾಸ ಇಲ್ವಾ?
ಏ ಪುಷ್ಪ, ನಿನ್ನ ಗೌಡನ ಮಗನ್ ತಗೊಳಕ ಹೆಂಗ ಇದ್ರು ಅಂತ ನಿನಗೂ ಗೊತ್ತೈತಿ. ಹಳೆದೆಲ್ಲ ಮರ್ತ್ಕೊಳಕ್ ಹೋಗ್ಬೇಡ. ಹ್ಞೂ, ಒಳ್ಳೆ ಹುಡುಗಿ ಅನ್ಬಿಟ್ಟು ಮಾಡ್ಕಂದ್ರ ಹಿಂಗ ದುಡ್ಡು ಬಂದ ಮಗ ಯಾವತ್ತು ದುರಂಕಾರ ತೋರಿಸ್ಬಾರ್ದು. ಹ್ಞೂ, ನಿನ್ನ ಒಳ್ಳೆ ಯಾಕೆ ಅಂತಾರೆ ನೋಡ್ರದು, ಒಳ್ಳೆ ಒಳಂಗ ಬದುಕತ್ ಕಲ್ತ್ಕ. ಹ್ಞೂ, ಕೆಟ್ಟವರಾಗಿ ಕೆಟ್ಟ ಬುದ್ಧಿ ಕಲ್ತ್ಕೊಂಡು ಮನೆ ಹಾಳು ಮಾಡ್ಕೊಬೇಡ ಮೂದೇವಿ.
ಇದಾ ಮೊದಲು ಇದೇ ಕೊನೆ ಕಡೆ. ನನ್ನ ತಂಗಿ ಬಗ್ಗೆ ಮಾತಾಡೋದು, ನಮ್ಮ ಅವ್ವನ ಬಗ್ಗೆ ಮಾತಾಡೋದು. ಈ ಮನೆಯಾಗ ನಾನು ಆಸ್ತಿ ಕೇಳಿಲ್ಲ ಬಿಟ್ಟಿಲ್ಲ, ನಿಮ್ಮ ಅಪ್ಪನ ಮನೆ ಆಸ್ತಿ ಕೇಳಿಲ್ಲ, ನಿಮ್ಮ ಅವ್ವನ ಮನೆ ಆಸ್ತಿ ಕೇಳಿಲ್ಲ. ನಾನು ತಗೊಂಬರ್ತೀನಿ ಬಿಡ್ತೀನಿ, ನಾನು ತಂದೆ ಹಾಕ್ತೀನಿ ಬಿಡ್ತೀನಿ. ನಿಮ್ಮ ಅಪ್ಪನ ಮನೆ ಆಸ್ತಿ ನಿಮ್ಮ ಅವ್ವನ ಮನೆ ಆಸ್ತಿ ನಮ್ಮ ಕಡೆ ನಾನು ಏನು ಜೀವಿತ ಮಾಡ್ತಿಲ್ಲ ಕಣೆ, ಜೀವನ ಮಾಡ್ತಿಲ್ಲ. ಇದು ಅಪಾರ್ಟ್ಮೆಂಟ್ ಕೆಲಸ ಸಿಕ್ಕೈತೆ ನನ್ಗೆ. ಹ್ಞೂ, ಜಿಂದಲಕ್ಕ ಏನು ವೈರಿಂಗ್ ಎಳೆಯೋದು ಅದು ಇದು ಎಲ್ಲ ಕೆಲಸ ಲೈನ್ ಮ್ಯಾನ್ ಅದೀನಿ. ಒಳ್ಳೆ ರೊಕ್ಕ ದುಡಿಯಕತ್ತಾನೆ. ನನಗೇನೇ ಕಮ್ಮಿ ಆಗೈತಿ? ನನಗೇನು ಕಮ್ಮಿ ಆಗೈತಿ? ಎದಕ್ಕೆ ಹಂಗಾರ್ತಿ? ದುಡ್ಡು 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 ದುಡ್ಡೇನು ಹೋಗ್ಬೇಕಾದ್ರೆ ಹೊತ್ಕೊಂಡೈತಿ ನೀನು? ನೋಡವ ನೋಡು, ನಮ್ಮ ಮನೆ ಹೆಣ್ಮಕ್ಳು ಮಂದಿ ಮನೆ ಕೊಟ್ಟಿವಿ ಬಿಡು ಅಂತೇಳಿ ನಾನು ಒಂದೇ ಒಂದು ಓಟ್ ಹೊಡೆದಿದ್ದು. ಏನು ಹೆಂಗ್ ಮುನ್ಸ್ಕೊಯ್ತಾಳೆ ನೋಡವ ಇವಳು. ನನಗೂ ಹೆಣ್ಮಕ್ಳು ಅಂದ್ರೆ ಗೌರವ ಅದ. ಹ್ಞೂ, ನನ್ನ ತಂಗಿನೂ ಅದಳ. ನನ್ನ ತಂಗಿ ನಾನು ನಮ್ಮ ಮನೆಗೆ ಬಂದು ಹೆಣ್ಮಕ್ಳು ಕೊಡಿದ್ರೆ ನನ್ನ ತಂಗಿಗೆ ಅಲ್ಲಿ ಹೊಡಿತಾರ, ನನಗೂ ಪರಿಜ್ಞಾನ ಅದ. ನಾನು ಒಟ್ಟಿಗೆ ಅನ್ನ ತಿನ್ನೋ ಸಗಣಿ ಏನಲ್ಲ. ನೋಡವ ಇವಳಿಗೆ ಏಟದ ಹೆಂಗ್ ದೂರ ಕರ್ದಲ್ ಹೋಯ್ತಾಳ.
ನಾನು ಆಗಿನಿಂದಲೇ ಪಡ್ಕೊಂಡಿ ಬಡ್ಡಿ ಮಗನ ನಿನ್ಗೆ. ಹಾಂ, ಅವಳು ಹೆಂಗಾರು ಇರಲಿ ಏನಾರು ಇರಲಿ ನೀನಂದೆ ಅಯ್ಯೋ ಇಲ್ಲಕ್ಕವ ಮನೆ ಕೆಲಸ ಮಾಡ್ತಿದ್ಲು ಅಂತ ಬುದ್ಧಿ ಬರಕಿಲ್ಲ ಬರಕಿಲ್ಲ ಅಂತೇಳಿ ಯಾರಿಗೂ ಬರಕಿಲ್ಲಕ್ಕಪ್ಪ, ದುಡ್ಡು ಕಂಡಾಗಲೇ ಬರೋದು. ಹಾಂ, ಅರಪ್ಪರ ಮನೇಲಿ ಅಷ್ಟು ಜಾಸ್ತಿ ಐತಿ, ನಂಗೆ ಗಂಡ ಮನೆಯಾಗ ಇಷ್ಟ ಐತಿ ಐತಿ ಅಂತ ಬರುತ್ತಾ. ಹ್ಞೂ, ನಮ್ಮ ಚಿನ್ನಮ್ಮನ ಹೋಗಿ ನೋಡಿ ಬುದ್ಧಿ ಕಲಿಯೋ ನೋಡೋಣ. ಇವಾಗ ಮಕ್ಕ ಸಪೋರ್ಟ್ ಮಾಡ್ಕೊಳ್ಳೋದ್ರಿಂದ ಏನು ಬರಲ್ಲಕ್ಕಲ್ಲ ಪಾಪ. ಹ್ಞೂ, ಹೆಣ್ಮಕ್ಳನ್ನ ಎಲ್ಲ ಬಸ್ಸಲ್ಲಿ ಇಡ್ಬೇಕು, ಅಲ್ಲೇ ಇಡ್ಬೇಕು. ಹತ್ತಿರಕ್ಕೆ ಹೋಗೋವರೆಗೂ ಸಲಿಗೆ ಕೊಟ್ಬಿಟ್ಟು ಇವಾಗ ಬಾಯಿ ಮುಚ್ಕೋದ್ರೆ ಮುಚ್ಚಾರೆ ಅವರು. ಹಾಂ, ಇನ್ನ ಯಾಮಾರಿರಾಗಿರ್ತಾರೆ ತಿಳ್ಕೊಂಬಿಡು ಅದನ್ನ. ಜೀವನವ ಹೆಂಗೆ ಮಾಡಿಸ್ಬೇಕು ಬಿಡ್ಬೇಕು ಅನ್ನೋದ ಕಲ್ತು ಉದಾರ ಆಗು. ಏನು ನೋವಿಲ್ಲವಲ್ಲ, ಅದಕ್ಕೆ ಹಂಗೆ ಆಡ್ಸುತ್ತೆ ಅಣ್ಣಂಗ.
ಏನು ನನ್ನ ಗಂಡ ಈಟೊತ್ತಾತು ಬರ್ನೇ ಇಲ್ಲ, ಈಟೊತ್ತು ಕಾಲೇ ಬತ್ತಿದ್ನಲ್ಲ ಅಮ್ಮ, ಏನು ಯಾಕೆ ಬಂದೇ ಇಲ್ಲ ಇವತ್ತು? ನೈಟ್ ಡ್ಯೂಟಿ ಬೇರೆ ಹೋಗೋನೆ, ಬೆಳಗ್ಗೆ ಬರ್ತಾನೆ ಅಂತ ಕಾಯ್ತಾವನಿ, 10 ಗಂಟೆ ಆದ್ರೂ ಬರ್ನೇ ಇಲ್ವಲ್ಲ ಈ ಅಪ್ಪ.
ಮನೆಗೆ ಬರ್ತಿದ್ದಂಗೆ ದರಿದ್ರದವ ಮಕ್ಕ. ಎಲ್ಲಿ ಕಂಡು ಬಿಡ್ತಾವ ಏನೋ. ಯಾಕಾರ ಮದುವೆ ಆದ್ನೋ ನಮ್ಮ ಆಗ್ಬಿಡದೆ. ಒಂದ್ ಬೀಟು ಚೆನ್ನಾಗಿರೋ ಕೂದ್ಲಿಲ್ಲ, ಏನಿಲ್ಲ, ಎತ್ತಿಲ್ಲ. ಇಂಚೋಳು ಮದುವೆ ಆಗಿ ನನ್ನ ಸವಸ ನಾಯಿ ಪಾಡಾಗ್ಬಿಡದೆ.
ಓಹೋ, ನೀನ್ ಅಂದಂಗೆಲ್ಲ ಅನ್ಸ್ಕೊಂಬಿಡಕ್ಕ, ಇಲ್ಲಿ ನಾನು ನಿಮ್ಮ ಮನೆ ಕೆಲಸದವಳಲ್ಲ, ನಿನ್ನ ಹೆಂಡ್ರಾಗ ಬಂದಿರೋಳು ರೆಡ್ಡಿ ಮಗಳು ತಿಳ್ಕೊಂಬಿಡು ಅದನ್ನ. ಕೊರಳಂಗ್ ನೋಡು, ತಾಳಿ ಮಾಡಿಸ್ಕೊಂಡು ಹಾಕಿಸ್ಕೊಂಡು ಕಟ್ಟಿಸ್ಕೊಂಡ್ ಬಂದಿರೋಳು. ಅವತ್ತಿನ ದಿನ ಕಟ್ಬೇಕಾದ್ರೆ ಚೆನ್ನಾಗಿತ್ತೆ ಏನ್ರು ಅಂತೇಳಿ ನಿಮ್ಮ ಅವ್ವ ಹೇಳುದು ಅಂದ್ಬಿಟ್ಟು ತಲೆ ಬಕ್ ಕಟ್ಟಿ ತಾನೆ. ಇವಾಗ ಏನ್ರು ಅವ್ವ ಹೇಳೋಳೆ ಅಂದ್ಬಿಟ್ಟು ಬೇಸ್ ಜೀವನ ಮಾಡ್ಕೊಂಡು ಹೋಗ್ಬೇಕು. ಏನ್ ಬೈಯೋದ್ ನೀನು? ಪರಿಣಾಮ ನೆಟ್ಕಿರಕಿಲ್ಲ ನೋಡು. ಅತ್ತೆನ್ ಕರ್ದಿನಿ ಅಂದ್ರೆ ಬುರಾದಿ ಬಿಡಿಸ್ಬಿಡ್ತಾಳೆ. ನಿನ್ ಮಗ ಹಿಂಗೆ ಹಿಂಗ್ ಮಾತಾಡ್ತಾನಂತ ಹೇಳ ಅತ್ತೆಗ ಹೇಳ.
ಅಲ್ಲ ಹೆಂಗದ ನೋಡ, ಹಾಂ ಗಂಡ ಅಂತ ಮರ್ಯಾದೆ ಕೊಡಕ್ಕಿಲ್ಲ, ಹೆಂಗ್ ಮಾತಾಡ್ತಾಳ? ಅಯ್ಯವ್ವ, ಇವಳು ಭಾರಿ ಅದಳಪ್ಪ ಜೈರೋಹಿಣಿ, ಅನ್ಕೊಂಡಷ್ಟು ಸುಲಭ ಇಲ್ಲ ಈಕಿ. ನಾನು ಅಂದ್ರೆ ನಮ್ಮ ಅಪ್ಪ ಅಂತಾಳೆ. ಮೊದಲೇ ಯಾರ ಕುಲ, ಜಯಮ್ಮನ ಹೊಟ್ಟೆ ಒಳಗೆ ಹುಟ್ಟಿರೋಳು. ಎರಡನೇ ಜಯಮ್ಮ, ಬಿಲ್ಡಪ್ ಜಯಮ್ಮನ ಮಗಳು. ಬುಟ್ಟಾಳೆ ನನ್ನ. ಯವ್ವೋ ಏನಪ್ಪ ಮಾಡೋದ್ರಿ, ಅದ್ರಾಗೂ ರೆಡ್ಡಿ ಮಗಳು, ಚೂರು ಚಿಕ್ಕ ನನ್ನೊಂದು ಮಗಳು. ಬುಟ್ಟಾಳ ನನ್ನ, ಏನು ಮಾಡೋದು?
ಏ ಎದಕ್ಕೆಲ್ಲ ಲೇಟ್ ಐತಿ ಇವತ್ತು? ಎದಕ್ಕೆ ಲೇಟಾಗಿ ಬಂದಿ ಮನ್ಯಾಗ? ಹಾಂ, ನೀನು ಆಡ್ದೆ ಆಟ ಆಗ್ಬಿಟ್ಟೈತೇನ ಮನ್ಯಾಗ? ಎದಕ್ಕೆ ಲೇಟಾಗಿ ಬಂದಿಯಲ್ಲ? ಏ ಮನೋಜ, ನಿನ್ನೆ ಕೇಳ್ತಿರೋದು, ಎದಕ್ಕೆ ಲೇಟಾಗಿ ಬಂದಿ? ಹಾಂ, ಬೇಗ ಬರ್ಬೇಕು ಅಟ್ಟಿ ಅಕ್ಕ. ಹಾಂ, ಇವತ್ತು ಬೆಳಗ್ಗೆ ಡ್ಯೂಟಿ ಅಂದ್ರೆ, ಬೆಳಗ್ಗೆ ನೈಟ್ ಡ್ಯೂಟಿ ಅಂದ್ರೆ ಬೆಳಗ್ಗೆ 7 ಗಂಟೆ ಒಳಗೆ ಮನೆಗೆ ಇರ್ಬೇಕು. 10, 10:30, 11 ಗಂಟೆ ಗೊತ್ತಿಲ್ಲ. ಯಾಕಲ್ಲ ಯಾವ ಅಟ್ಟಿಗೆ ಓದಿಲ್ಲ ನೀನು?
ಏನಲ್ಲ ಬಾ ಮೈದ, ಎಂಟ್ರ ಜೊತೆ ಸಿಡ ಮುಡ ಅಂತಿರೋಂಗಿದಿ ಯಾಕವ ಜೈರೋಹಿಣಿ? ಆ ಮಗ ಉಮ್ಮ ಅನ್ಕ ಕೂತಿದ್ದಿ, ಏನಾಯ್ತು? ಓ ಬಾವ, ಏನು ಬಾವ? ಅಕ್ಕ ಬಂದೆ, ಬರಕ್ಕ ಬಾ. ಅದು ಏನಿಲ್ಲ ಬಾವ, ಇದ್ದದ್ದು ಏನೋ ಒಂಚೂರು ಜಗಳ ಆಯ್ತಿತ್ತು, ಅದೇ ಮಾತಾಡ್ತಿದ್ವು ಅಷ್ಟೇ ಕಣ. ಏನ್ರಿ ಅತ್ತಿಯವ್ರ, ಯಾಕೋ ಮಗಂಗೆ ಬೈಕ ನಿಂತೀರಿ, ಅಲ್ಲಿ ಗಂಟೆ ಕಳಿಸ್ತಾ ಇದ್ದ? ಯಾಕ ಏನಾಯ್ತು? ಊರ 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 ಅಂತ ಬೈತಿದ್ರಲ್ಲ, ಯಾಕಲ್ಲ ಮನೋಜ ಏನೆಲ್ಲ ಮಾಡ್ದೆ ನೀನು? ಬೈಸ್ಕೊಳ್ಳುವಂಥದ್ದು ಹಂಗೆ ಮಾಡಬಾರ್ದು ಕಲ. ಮದುವೆ ಆಗಿದೆಯಾ ಇವಾಗ್ಲಾರು, ಹೆಣ್ಣು ಮಗಿನ ಚೆನ್ನಾಗಿ ನೋಡ್ಕ, ನಮ್ಮ ಅತ್ತೆ ಮಗಳು ಕಲೋ ಅವಳು.
ನೋಡಪ್ಪ ಪ್ರಜು, ಹಾಂ, ನೀನು ಎಷ್ಟು ಕೆಟ್ಟಿದೆ. ಈಗ ಒಂದು ಮದುವೆ ಆಗಿವಿ ಅಂದ್ಮ್ಯಾಗ ಬೇಸು ನೋಡ್ಕೊಂಡು ಹೋಗ್ಬೇಕು. ಇವಾಗ ನೀನು ಮಯೂರಿನ ಹೆಂಗ ಒದ್ದು ಹೊರಕ್ಕೆಲ್ಲ ಹಾಕಿದೆ ನೆನ್ಸ್ಕ. ಹಾಂ, ಇವಾಗ ಅವಳೇ ಬೇಕು ಅಂತ ಮದುವೆಯಾಗಿ ಜೀವನ ಮಾಡ್ತಿಲ್ಲೇನ? ಹಾಂ, ಪಾಪ ಈ ಹುಡುಗಿಯಾಗಿ ಹುಡುಗಿನೇ ಬಂದದಕ್ಕನ ಅದ್ಯಾವುದೋ ಚೀನಾ ಹುಡುಗಿ ಕರ್ಕೊ ಬಂದಿದ್ದ, ಯಾಕೆ ಕೊಟ್ಟೋದ್ನ? ಇವಾಗ ಈ ಹುಡುಗಿ ಬಂದದ ಮದುವೆ ಮಾಡ್ಕೊಂಡಿವಿ, ಅವ್ರ ಅಪ್ಪನ ಮಾತ್ಕ ಬೆಲೆ ಕೊಟ್ಟು ಮದುವೆ ಮಾಡ್ಕೊ ಕರ್ಕೊ ಬಂದ್ಮ್ಯಾಗ ಜೀವನ ಮಾಡ್ಕೊಂಡು ಹೋಯ್ತಾ ತಾನೇ ಹೆಣ್ಮಗ. ಹಾಂ, ಹೆಣ್ಮಗಿನ ಮಾತಾಡ್ಸೋಲ್ನಕನ ಸರಿಯಾಗಿ ಉಣ್ಣಕ್ಕಿಟ್ರ ಹೆಣ್ಮಗ ತಟ ತಗದ ಅಂದಾಗ ಇರ್ತಾನ, ನಂಗೆ ಊಟ ಬೇಡ ಅಂತೇಳಿ. ನಾನು ಹೇಳ್ಬಾರ್ದು ಹೇಳ್ಬಾರ್ದು ನೋಡಿದ್ದ ಮಾತಾಡ್ಬಾರ್ದು ಅಂತ ಇದ್ದಷ್ಟು ಇವಂಗೆ ತಿಕ್ಕ ಅಟ್ಟಕ್ಕೊಯ್ತೈತೆ ಕಣ. ಹಾಂ, ಕಟ್ಕೊಂಡಿರೋ ಹೇಳ್ತೀನ ನೋಡ್ಕೊಳ್ದಂಗೆ ಬಿಡ್ದಂಗಿದ್ರೆ ಹೆಂಗ ಇವನು? ಹಲೋ ಮನೋಜ, ನನಗೆ ಹೇಳ್ತಿದ್ದೆ ಅಕ್ಕಯ್ಯ ಯಾಕೋ ನಿನಗೆ ನನಗೆ ಸಿಕ್ಕರೋಳು ದೇವತೆ ಇದ್ದಂಗೆ ನಂಗೆ ಹಂಗ ಹಿಂಗ ಅಂತ ಹೇಳ್ತಿದ್ದೆ. ಹಾಂ, ಹೆಣ್ಮಗಿನ ಬಂದ ಮ್ಯಾಗ ಹೆಂಗೆ ನೋಡ್ಕೋಬೇಕಲ್ಲ ನೀನು? ನನಗೆ ಹೇಳ್ಕೊಡ್ತಿದ್ದಲ್ಲ, ಹ್ಞೂ ಮದುವೆ ಆದರೆ ಹಿಂಗಿರ್ಬೇಕು, ಹಿಂಗೆ ಬಿಡ್ಬೇಕು, ಜೀವನ ಹಿಂಗೆ ಮಾಡ್ಬೇಕು ಬಿಡ್ಬೇಕು ಅಂತೇಳಿ. ನೀನು ಎಳೆ ಮಗ ಆಗ್ಬಿಟ್ಟಲ್ಲ ಮನೋಜ. ಹಾಂ, ಎಲ್ಲರ ತಕ್ಕೂ ನೀನು ಹೇಳ್ಕೊಡ್ತಿದ್ದಾನೆ, ಇವಾಗ ನೀನೇ ಎಳೆ ಮಗ ಬಿಟ್ರೆ ಹೆಂಗಪ್ಪ? ಹಾಂ, ಬೇಸ್ ಮಾಡ್ಬೇಕು ತಾನೆ, ಹೆಣ್ಣು ನೋಡ್ಕೋಬೇಕು ತಾನೆ, ಹಾಂ, ಚಂದಾಗಿ ನೋಡ್ಕೋಬೇಕು ತಾನೆ.
ಬಿಟ್ರಿ ಅತ್ತೆ, ಎಲ್ಲದಕ್ಕೂ ಒಂದು ಕಾಲ ಅಂತ ಬರುತ್ತಾ. ಇವತ್ತು ಇಷ್ಟ ಆಗದಿರೋರು ನಾಳೆ ಇಷ್ಟ ಆಗೇ ಆಯ್ತಾರೆ. ನಮ್ಮ ಜೈರೋಹಿಣಿಯಾಗೆ ಏನು ಕಮ್ಮಿ ಆಯ್ತು ಹೇಳಿ? ಒಳ್ಳೆ ಗುಣವಂತೆ, ಒಳ್ಳೆ ಹುಡುಗಿ, ಮದುವೆ ಆಗವನೆ, ಚೆನ್ನಾಗಿ ನೋಡ್ಕೊ ಹೋಯ್ತ. ಬಡ ಬಡ ಅನ್ನತ್ತೆ ಒಂದೊಂದು ಬಿಟ್ರೆ ಚೆನ್ನಾಗಿ ನೋಡ್ಕೊ ಹೋಯ್ತಲ್ಲ. ಇವಾಗ ನೋಡು, ಅಪ್ಪನ ಮನೆಯಾಗಿದ್ದಾಗ ಹೆಂಗೆ ಸೋಕಿ ಮಾಡ್ತಿದ್ಲು, ಎಂತೆಂತ ಬಟ್ಟೆ ಹಾಕತಿದ್ಲು, ಟೀ ಶರ್ಟ್ ಪ್ಯಾಂಟ್ಗಳನ್ನೇ ಹಾಕತಿದ್ಲು. ಇವಾಗ ಗಂಡ ಮನೆಯಾಗ ಬಂದ್ಮೇಲೆ ಸೀರೆ ಉಟ್ಕೊಲ್ವೆ? ಹಂಗೆ ಜೀವನ ಅನ್ನೋದು ಕಲ್ಸುತ್ತೆ ಪ್ರತಿಯೊಂದು ಪಟನ್ವೇ ಬಿಡತ್ತೆ.
ಲೋ ಮನೋಜ, ನಿಂಗೊಂದು ಮಾತು ಹೇಳ್ತೀನಿ ಕೇಳ್ಕ. ಚೀನಾ ಹುಡುಗಿ ಮುಗ್ದೋದ್ ಕತೆ ಕಲ, ಅವಳು ಮತ್ತೆ ಯಾವತ್ತು ಬರೋದು ಇಲ್ಲ ಬಿಡುದು ಇಲ್ಲ. ಅರ್ಥ ಮಾಡ್ಕೊಂಡು ಜೀವನ ಮಾಡು. ಹ್ಞೂ, ಹಿಂಗೆ ಕೂತಿದ್ರೆ ಏನು ಬಂದ್ಬಿಡುತ್ತೆ ಹೇಳು? ಜೀವನ ಮಾಡ್ಬೇಕು ಕಲ, ಬದುಕಬೇಕು, ಬಾಳ್ಬೇಕು. ಇಲ್ಲ ಅಂದ್ರೆ ಆಡ್ಕೊಳ್ಳೋರು ಬೈಕ್ ತುತ್ತೈತೀವಿ ಕಲ. ನಿನ್ಗೆ ಯಾವಾಗಲೂ ಮನೋಜ ಬುದ್ಧಿ ಬರೋದು? ಏ ಹಂಗಲ್ಲ ಕಣೆ ಮಯೂರಿ, ಓಸಿ ಹೊಟ್ಟೆ ಉರ್ಸುಕಿಲ್ಲ ಕಣೆ. ಎಂತೆಂತ ಮಾತಂತಾನೆ ಗೊತ್ತೇನಾ? ನೀನು ಹಂಗ ನೀನು ಹಿಂಗ ಅನ್ಬಿಟ್ಟ ಹೆಣ್ಮಗಿಗ ಗೋಳಿಕ ಮುಡುಕ್ತಾನೆ. ನೀನು ಹಂಗೆ ನೀನೇ ಮದುವೆ ಆಗಿ ಬಂದೆ, ನಾನು ನಿನ್ನ ನೋಡೋದು ಇಲ್ಲ, ಮಾತಾಡೋದು ಇಲ್ಲ, ನನ್ನ ಜೊತೆ ನಿನ್ನ ಜೀವನ ನಡೆಯಕ್ಕಿಲ್ಲ, ನೀನೊಂದು ಮದುವೆ ಮಾಡ್ಕ ಹಂಗ ಹಿಂಗ ಅಂತ ಮಾತಾಡ್ತಾನೆ. ನಂಗೆ ಏನು ಕಿವಿಯಾಗಿ ಬಿದ್ದಿಲ್ಲ ಅನ್ನೋ ಥರ ಆಡ್ತಾನೆ. ನಂಗೆಲ್ಲ ಕಿವಿಯಾಗಿ ಬಿದ್ರು ಬಾಯಿ ಮುಚ್ಕೊಂಡು ಅದೀನಿ ಅಂದ್ರೆ ಈ ಹೆಣ್ಮಗಿನ ಮಕ್ಕ ನೋಡ್ಕೊಂಡು ಎಲ್ಲಾನು ಸೌರ್ಸ್ಕತ್ತ ಕಣೆ, ಒಂದು ಮಾತು ಹೇಳಲ್ತಿದ್ದು.
ಯವ್ವ, ನಾನು ಮಾತಾಡ್ರೆ ಅಷ್ಟು ಮಾತು ಅವ್ವನ್ ಕಿವಿಯಾಗ ಬಿತ್ತದೆ. ಏನಪ್ಪ ಮಾಡೋದು? ನಮ್ಮ ಅವ್ವ ಮೊದಲೇ ರುದ್ರವತಾರೆ. ಏನು ಮಾಡೋದು? ಹೆಂಗಾರು ಮಾಡಿ ನಮ್ಮ ಅವ್ವನ ಸುಮ್ಮನೆ ಇರ್ಸ್ಬೇಕಲ್ಲ, ಇಲ್ಲಾಂದ್ರೆ ನಮ್ಮ ಅವ್ವ ನನಗೆ ಕ್ಯಾಣ ತಂದು ಬೈತಾಳ. ಏನು ಮಾಡ್ಲಿ, ಏನು ಮಾಡ್ಲಿ?
ಅಲ್ಲ, ನಾನು ನನ್ನ ಗಂಡ ಮಾತಾಡಿರೋದು ರೂಮಾಗ ನಮ್ಮ ಅತ್ತೆ ಕಿವಿಯಾಗ ಬಿದ್ದಿದ್ದೆ. ಆಯಪ್ಪ ಏನೋ ಹೇಳ್ತಾನ ಅಂದ್ಬಿಟ್ಟು ನಾನೇ ನಮ್ಮ ಅತ್ತೆ ಜೊತೆ ಕೇಳಿಲ್ಲ. ಇವಾಗ ನಂಗೆ ಗಂಡ ಏನಂತ ತಿಳ್ಕೊಂತಾನ, ಇವಳೆ ಹೋಗಿ ಹೇಳೋಳೆ ಅಂತ ತಪ್ಪು ತಿಳ್ಕೊಂತಾನ. ಏನಪ್ಪ ಮಾಡೋದು? ಅದೇನೋ ಅಂತಾರಲ್ಲ, ಹೇಳಿಲ್ಲ ಬಿಟ್ಟಿಲ್ಲ, ನಾನೇ ಅನ್ಸ್ಕೋಬೇಕಲ್ಲಪ್ಪ ಇಲ್ಲಿ.
ನಂಗೆ ಗೊತ್ತೈತೆ ಕಣಪ್ಪ, ಇವಳೇ ಹೇಳಿರ್ತಾಳ, ಇವಳೇ ಹೇಳಿರ್ತಾಳ ಅಂತ ನಂಗೆ ಗೊತ್ತೈತಿ. ಹಾಂ, ರೂಮಾಗ ನಡೆದಿರುತ್ತೆ ಅದಂಗೆ ನಿಂಗೆ ಕಿವಿಯಾಗ ಬಿದ್ಬಿಡುತ್ತಾ? ಇವಳೇ ಹೇಳಿರ್ತಾಳ. ಹಾಂ, ಸುರ್ಪನಕ್ಕಿ ಸುರ್ಪನಕ್ಕಿ, ಹಾಂ, ಜೈರೋಹಿಣಿ ಅಂತ ಇಡ್ಬಾರ್ದಿತ್ತು ನಿಂಗೆ, ಸುರ್ಪನಕ್ಕಿ ಸುರ್ಪನಕ್ಕಿ ಅಂತ ಇಡ್ಬೇಕಿತ್ತು ಕಣಮಿ.
ಅಯ್ಯೋ ರೀ, ನಾನು ಹೇಳಿಲ್ಲ ಕಣ್ರಿ, ನಾನು ಹೇಳಿಲ್ಲ, ದೀಟಾಳು ಹೇಳಿಲ್ಲ, ನಾ ಅಂತ ಕೆಲಸ ಮಾಡೋಳಲ್ಲ, ನಾ ತಂದಿಟ್ಟು ತಮಾಷೆ ನೋಡೋಳಲ್ಲ. ನನಗೆ ಬೈಕ್ ಬಂದಂಗೆ ಬೈಬೇಡ ನೀನು. ಹ್ಞೂ, ನಾನಂತ ಕೆಲಸ ಮಾಡೋಳಲ್ಲ, ಎದಕ್ಕಂಗೆ ಬೈತಿ?
ಯವ್ವ, ನಾನೇನು ಜಗಳ ನೋಡಕ್ ಕರ್ಸಿಯ, ಇವ್ರನ್ನ ಇದು ಮಾಡಕ್ ಕರ್ಸಿಯ? ಹಾಂ, ನೋಡಬ್ಬ ಹೆಂಗ್ ಆಡ್ಕೊಂಡು ನಿಂತವ್ರ. ಹ್ಞೂ, ಊರ್ ಮಂದಿ ನೋಡ್ಕೊಂಡು ಅಲ್ಲಿ ಕಿರಿಯಕ್ಕಿಲ್ಲ ಏನ? ಏ ಮನೋಜ, ಓದೋಳು ಓದ್ಲು, ಜೀವನ ಮಾಡ್ಬೇಕು. ಹ್ಞೂ, ಓದೋಳ್ನ ಬುಟ್ಟ ಹಾಕೋದಾಗ ಹ್ಞೂ ಯಾವನ್ನ ಕರ್ಕ ಓಡೋದೋಳ್ನ ನೆನ್ಪಿಟ್ಕೊಂಡು ಬಂದಿರೋ ಹುಡುಗಿನ ಮೋಸ ಮಾಡಿದ್ರೆ ಭಗವಂತ ಮೆಚ್ಚನೇನ ನೀನು? ನಾಳೆ ದಿನ ಕಷ್ಟ ಸುಖ ಅಂದ್ರೆ ಅವಳೇ ನೋಡ್ಕೋಬೇಕು ತಿಳ್ಕ.
ಏ ಬುಡೆ ಮಯೂರಿ, ಇವಾಗ ಜಗಳ ಮಾಡ್ತಾರೆ, ನಾಳೆ ಒಂದಾಯ್ತಾರ. ಹಾಂ, ಅವಾಗ ಗಂಡ ಇಡ್ತೀರಿ ಹಂಗಾರ ಆಡ್ಕಲಿ. ನಾವೇನೋ ನಾವು ಬಂದಿವ ಓದ್ವಾ ಅಷ್ಟಾಗೆ ಇರ್ಬೇಕು. ನಾವು ಮಧ್ಯಕ್ಕೆ ತಲೆ ತೂಗಿಸಿ ಬಾ ಮಧ್ಯಕ್ಕೆ ಬಾಯ್ ಹಾಕ್ಬಾರ್ದು. ಹ್ಞೂ, ನಮ್ಗೆ ಯಾಕೆ ಬೇಕು? ಅವರಿಬ್ರು ಇವತ್ತು ಗಂಡ ಇಡ್ತಿ ಜಗಳ ಮಾಡೋರು ನಾಳೆ ಒಂದಾಯ್ತಾರೆ. ಅವರೇ ಒಂದಾದಾಗ ನೋಡಿ ಖುಷಿ ಪಡ್ಬೇಕು. ಇವಾಗ ನಾವು ಆಡ್ತಿದ್ದಿಲ್ಲ ಏನು? ಇವಾಗ ಚೆನ್ನಾಗಿಲ್ವೇನು? ಜಗಳ ಆಡೋರು ಖುಷಿ ಪಟ್ಟೆ ಪಡ್ತಾರೆ, ಒಂದಾಗೆ ಆಯ್ತಾರೆ ಬಿಡು.
ಲೋ ಮನೋಜ, ಒಂದು ಮಾತಾಡ್ಬಿಡ್ತೀನಿ ಕೇಳ್ಕೊ. ನಾನು ಜೈರೋಹಿಣಿನ ಒಪ್ಕಂದ ಮನೆಯಾಗ ಜೀವನ ಮಾಡು, ಇಲ್ವಾ ನಿನ್ನ ಪಾಡು ನಿನ್ನ ಜೀವನ ನೀನು ನೋಡ್ಕ. ನನ್ನ ಸೊಸೆ ನಾನು ಸಾಕೋದು ಹೋಯ್ತೀನಿ, ನಂಗೆ ನನ್ನ ಸೊಸೆ ಭಾರ ಆಗಿಲ್ಲ. ಹ್ಞೂ, ನಾನು ಇರು ಒಳ್ಳೆ ಬುದ್ಧಿ ಕಲಿತಾನ ಕಲಿತಾನ ಅಂದ್ಬಿಟ್ಟು ತಿಂಗಳಗಟ್ಟೆ ನೋಡಿ ನೋಡಿ ನಂಗೂ ಸಾಕಾಗ್ಬಿಟ್ಟೈತಿ. ಅವು ಹೆಣ್ಮಗಿಗ ಏನೇನು ಆಸೆ ಇರುತ್ತೆ, ಏನೇನು ಬಿಟ್ಟು ಬಂದಿರುತ್ತೋ. ಹಾಗೆ ಇರು, ನನ್ನ ಗಂಡ ಹಂಗೆ ನೋಡ್ಕೊಂತಾನೆ ಹಿಂಗೆ ನೋಡ್ಕೊಂತ, ನನ್ನ ಗಂಡನ ಜೊತೆಗೆ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಬಂದಿರ್ತಾವ. ನೀನು ಯಾವ ಥರ ನೋಡ್ಕೊಂತಿಲ್ಲ. ಆ ಹೆಣ್ಮಗ ದಾರಿ ತಪ್ಪಕ್ಕೂ ಮುಂಚೆ ನಾನೇ ಬೇಸ್ ಎಲ್ಲರೂ ಬೇರೆ ಕಡೆ ಮದುವೆ ಮಾಡ್ತೀನಿ ಹೋಗು.
ಅತಿಯವರ ಬಿಡ್ತೇನ್ರಿ ಅತಿಯವರ. ಥು, ಅದೇನೋ ಮಾತು ಅಂತ ಆಡ್ತೀರಿ. ಇವಾಗ ಆಗಿ ಅನ್ಭವಿಸ್ತಿರೋದು ಸಾಕೈತಿಲ್ಲ ಏನೋ ಇನ್ನೊಂದು ಮದ್ವೆಯ? ಹ್ಞೂ, ಮದುವೆ ಅನ್ನೋದು ಏನು ಮಕ್ಕಳಾಟ ಅಲ್ರಿ ಅತ್ತಿಯವರ. ಹ್ಞೂ, ನಾನು ಸತ್ರು ಅಷ್ಟೇ ಬದುಕಿದ್ರು ಅಷ್ಟೇ, ಅವನ ಜೊತೆ ಅಕ್ಕಿ ಮದುವೆ ಆಗದೆ ಬೇಸ್ ನೋಡ್ಕೊಂತ ನಾನು ನೋಡ್ಕೊಳ್ಳಿ, ನೋಡ್ಕೊಂಡಿಲ್ಲ ಅಂದ್ರೆ ಹಂಗ ಬಿಡ್ಲಿ. ನಾನು ನೀವು ನಮ್ಮ ಅತ್ತೆ ಹ್ಞೂ, ನಾನು ನಿಮ್ಮ ಜೊತೆ ಕೈ ಇರ್ತೀನಿ. ನಾನು ಯಾವ ಇನ್ನೊಂದು ಮದುವೆನೂ ಆಗಕ್ಕಿಲ್ಲ, ಏನೂ ಇಲ್ಲ ಕಣತ್ತೆ, ನಂಗೆ ಇನ್ನೊಂದು ಜೀವನ ಬೇಡ.
ಇನ್ನೊಂದು ಮದುವೆ ಮಾಡೋರು ನನಗೆ ಯಾಕೆ ಮತ್ತೆ ಅಂತ ಕಟ್ಬೇಕಿತ್ತು? ಇವಳ ತಗೊಂಡೋಗಿ ಮಾಡ್ಕೊಳ್ಳಿ, ತಗೊಂಡು ನಂಗೆ ಬೇಕಾಗಿಲ್ಲ. ಏಳು ಮುಖ ನೋಡಿದ್ರೆ ನಂಗೆ ಒಳಗಿಂದ ಉರಿಯುತ್ತೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.